ಬ್ರಹ್ಮಂಗೆ ತಲ್ಕೆಟ್ಟು ಮಾಡ್ದ ಮನುಷ್ಯನ್ ಜನ್ಮನ. ಹಿಂದೇನು ಮೆದುಳಿದ್ರು ಕೊಟ್ನು ಮೂರೆಂಟೈಡಿಯಲ್ಲ. ಮುಂದೆ ಮೋಸ, ಹಿಂದೆ ಮೋಸ, ಜೀವನ ಮೂರೇ ದಿನ ಬಿಡೋ ಜೀವನ. ಬಾರ್ನ ಮಜಾ ಮಾಡೋಣ.
ಹಾಯ್, ಹಲೋ. ಮದ್ವಿ ಮಾಡಕ್ ಬೇಕ ಬಾಸಿಂಗ, ಮದ್ವಿ ಮಾಡಕ್ ಬೇಕ ಬಾಸಿಂಗ, ನನ್ನ ಹೆಸರು ಸಿದ್ಲಿಂಗ. ನನ್ನ ಮಗ ಅದನ ಬಾಳ್ ಮಂಡ, ನನ್ನ ಮಗ ಅದನ ಬಾಳ್ ಮಂಡ, ನಾನ ಡಿಂಗರ್ ಬಿಲ್ಲಿ ಗಂಡ. ದೀಪ ಹಚ್ಚಾಕ್ ಬೇಕ ಬತ್ತಿ, ದೀಪ ಹಚ್ಚಾಕ್ ಬೇಕ ಬತ್ತಿ, ನಾನ ಸಿದ್ಲಿಂಗನ ಹಚ್ಚಿ. ಎತ್ತಿ ಜರ್ಗಿ ಹಿಡ್ಕೊಂಡ್ ಎಲ್ಲಿ ಹೊಂಟಿ? ಐನಡ ಆಟ. ಚರಗಿ ಹಿಡ್ಕೊಂಡ್ ಎಲ್ಲಿ ಹೋಗಾರ ಗೊತ್ತಿಲ್ಲ ನಿನಗ? ಹಾ, ಕಣ್ಣಾಗೆ ಎಮ್ಮಿಗಳು ಇಟ್ಕೊಂಡಿನ? ಬಾ ಹಂಗಂದ್ರ ನಾನು ಹಿಂಬ ಬಾ, ಎಲ್ಲಿ ಹೋಗ್ಕೊಂಡು ಅನ್ನೋದು.
ತೋರಿಸ್ತೇನೆ ನಿನಗ. ಯಾವ ಯಾರ ಬರಾರಿದ್ರೆ ಈಗ ಬರ್ಬೋದು ನನ್ ಜೊತೆ. ಎಲ್ಲರಿಗೆ ಅವಕಾಶ ಐತಿ, ಬರ್ರಿ.
ಈ ಸಲ ಬಿಗ್ ಬಾಸ್ ಗೆದ್ದಾನ ಗಿಲ್ಲಿ, ಈ ಸಲ ಬಿಗ್ ಬಾಸ್ ಗೆದ್ದಾನ ಗಿಲ್ಲಿ, ನಾನು ಡಿಂಗರ್ ಬಿಲ್ಲಿ. ಈ ಸಲ ಬಿಗ್ ಬಾಸ್ ಗೆದ್ದಾನ ಗಿಲ್ಲಿ, ಈ ಸಲ ಬಿಗ್ ಬಾಸ್ ಗೆದ್ದಾನ ಗಿಲ್ಲಿ, ನಾನು ಡಿಂಗರ್ ಬಿಲ್ಲಿ. ಗುಡಿಯಾಗಿರ್ತಾನ ಈಶ್ವರ್ ಲಿಂಗ, ಗುಡಿಯಾಗಿರ್ತಾನ ಈಶ್ವರ್ ಲಿಂಗ, ನನ್ನ ಗಂಡನ ಹೆಸರು ಸಿದ್ಲಿಂಗ.
ಯಾವ ಮಗಳ, ಅಳಿಯ ದೇವ್ರ ಬಂದಾನ, ಬಿಸಿ ಬಿಸಿ ರೊಟ್ಟಿ ಮಾಡಿನ.
ಮಾಡ್ಯಾನವ, ಕುಂದರ್ಸ.
ಅವ್ನ್ ಊಟಕ್ಕೆ ಹಚ್ಕೊಡ್ಬೇಕಂತ ನೋಡ.
ಹಚ್ಚ ಕೊಟ್ಟ, ಕುಂದರ್ಸವ. ತೋರಿ, ತಿನ್ರಿ.
ಚಟ್ನಿ ಹಚ್ಚಲಿ?
ಸರಿ, ಹಚ್ಚ ಕೊಡ್ತೇನೆ.
ಉಳ್ಳಾಗಡ್ಡಿ ಹಚ್ಕೊಡ್ಲಿ?
ಸರಿ, ಹಚ್ಚ ಕೊಡ್ತೇನೆ.
ಖಾರ ಹಚ್ಚಲಿ?
ಸರಿ, ಹಚ್ಚ ಕೊಡ್ತೇನೆ.
ಉಪ್ಪಿನ
ಹಚ್ಚೊಂದಿಟ್ಟ. ಉಪ್ಪಿನಕಾಯಿ ಇಲ್ರಿ, ನಾಳೆಗೆ ಅಂಗಡಿ ಹತ್ರ ಬರ್ಬೇಕ್ರಿ. ಉಪ್ಪಿನಕಾಯಿ ಇಲ್ಲ? ಅಷ್ಟ್ ದೂರಿಂದ ಮಗನ್ ನೋಡಾಕ್ ಬಂದಿನಿ, ಒಂದ್ ಸ್ವಾಟ್ ಉಪ್ಪಿನಕಾಯಿ ಇಲ್ಲ ಮನ್ಯಾಗ. ಉಪ್ಪಿನಕಾಯಿ ಇಲ್ಲ, ನಾ ಊಟನ ಮಾಡಂಗಿಲ್ಲ ನಡಿ. ಉಪ್ಪಿನಕಾಯಿ ಇಲ್ಲ, ಉಪ್ಪಿನಕಾಯಿ, ಉಪ್ಪಿನಕಾಯಿ ಇಲ್ಲ. ಉಪ್ಪಿನಕಾಯಿ ಬೇಕಾ ನಿನಗ? ಉಪ್ಪಿನಕಾಯಿ. ಅಯ್ಯೋ ಕಾಲ, ಅಯ್ಯೋ ಸೊಂಟ. ನಾ ಸುಪ್ರೀಂ ಕೋರ್ಟಿಗೆ ಹೋಗ್ತೀನಿ, ನಿನ್ ಡೈವರ್ಸ್ ಕೊಡ್ತೀನಿ. ನಾ ಸುಪ್ರೀಂ ಕೋರ್ಟಿಗೆ ಹೋಗ್ತೀನಿ, ನಿಂಗೆ ಡೈವರ್ಸ್ ಕೊಡವ.
ಯಾಕ ಮಗಳ ಹಳೆಯ ಸಿಟ್ ಮಾಡ್ಕೊಂಡು ಹೋದ್ರಲ್ಲ?
ಯವ್ವ, ಸೊಟ್ಟ ಉಪ್ಪಿನಕಾಯಿ ಸಿಟ್ ಮಾಡ್ಕೊಂಡು ಹೋಗ್ಬಿಡವ್ವ. ಅಂತ ಕುಡ್ಕೊಂಡ್ ಜೊತಿ ಬಾಯ ಮಾಡುದ ವಜ್ನ ಐತಿ. ಸುಪ್ರೀಂ ಕೋರ್ಟಿಗೆ ಹೋಗ್ತಾನಂತ, ಡ್ರೈವರ್ಸ್ ಕೊಡ್ತಾನಂತ.
ಸುಪ್ರೀಂ ಕೋರ್ಟ್ ಮ್ಯಾಗ ಡೈವರ್ಸ್ ಕೊಡ್ತಾಳ ನಿನಗ?
ಹಾ ಯವ್ವ.
ನೋಡುವ ಕೊಡ್ತಾಳ, ನೋಡುದು ಹೆಂಗ್ ಕೊಡ್ತಾಳ ಅನ್ನೋದು.
ಹಾ.
Order, order. Sitting, sitting, sitting. ಡಿಂಗರ್ವಿಲ್ಲಿ, ಡಿಂಗರ್ವಿಲ್ಲಿ, ಡಿಂಗರ್ವಿಲ್ಲಿ.
ನಾನು ಸತ್ಯವನ್ನು ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳೋದು?
ನಾನು ಸತ್ಯವನ್ನು ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳೋದಿಲ್ಲ. ಸಿದ್ಲಿಂಗ, ನಿನ್ನ ಪರವಾಗಿ ವಾದ ಮಾಡಲು ಯಾರಿದ್ದಾರೆ?
ನನಗ್ರೆ ಈ ಮಸಡಿಗೆ ಯಾವ ಲಾಯರ್ ಬರ್ಬೇಕ್ರಿ? ನನಗ್ ಲಕ್ಷ ರೂಪಾಯಿ ಕೊಡ್ತಾನಂದ್ರೆ ಯಾವ ಲಾಯರು ಬರ್ಲಿಲ್ರಿ. ಅದಕ್ಕ ನನ್ನ ಪರವಾಗಿ ನಾನ ವಾದ ಮಾಡ್ತೇನ್ರಿ.
ಡಿಂಗರ್ ಬಿಲ್ಲಿ ನಿನ್ನ ಡಿಂಗರ್ ಬಿಲ್ಲಿ, ನಿನ್ನ ಪರವಾಗಿ ವಾದ ಮಾಡಲು ಯಾರಿದ್ದಾರೆ?
ನನ್ ಪರವಾಗಿ ರೀ, ನನ್ನ ಮಕ ನೋಡ್ರ 101 ಮಂದಿ ಲಾಯರ್ಗಳು ಬರ್ಬೇಕ್ರಿ. 101 ಮಂದಿ ಪಾಳೆ ಹಚ್ಚಿ ನಿಂತಿರ್ತಾರ್ರಿ.
ಅದ್ರಾಗ ಒಂದ್ಯಾಕ್ ಬಂದವ ಅಂದ್ರ ಲಪ್ಪಂಗ ರಾಜನರಿ.
ನಾನ ನೋಡ್ರಿ ಲಪಂಗ್ ರಾಜ.
ಲಪ್ಪಂಗ ರಾಜ, ನಿಮ್ಮ ವಾದವನ್ನು ಶುರು ಮಾಡಿ.
ಇವರ ಬಟ್ಟೆ ಹೊಲಿಯಲು ಬೇಕು ಸೂಜಿ ದಾರ, ಬಟ್ಟೆ ಹೊಲಿಯಲು ಬೇಕು ಸೂಜಿ ದಾರ, ಆದರೆ ಯಾವುದೇ ತಪ್ಪು ಮಾಡಿಲ್ಲ ನನ್ನ ಕಕ್ಷಿ.
ಎಂತಲ್ಲ ಲೇವ ವಾದ. Order, order, order. ಇವೆಂತಲ್ಲ ಲೇವ ವಾದ ಮಾಡನ್ರ ಕವನ ಹೇಳ್ತಾನೆ. ಸಿದ್ಲಿಂಗ, ನಿನ್ನ ಪರವಾಗಿ ನೀನೇ ವಾದ ಮಾಡು. ಸಾಂಬಾರಿ ಹಾಕ್ತಾರ ನುಗ್ಗಿಕಾಯಿ, ಸಾಂಬಾರಿ ಹಾಕ್ತಾರ ನುಗ್ಗಿಕಾಯಿ, ಈಗ ನನಗೆ ಊಟದಾಗ ಹಚ್ಚಿ ಕೊಟ್ಟಿಲ್ಲ ಉಪ್ಪಿನಕಾಯಿ. ಈ ಸಭೆಯನ್ನು 2 ದಿನಗಳ ಕಾಲ ಮುಂದೂಡಲಾಗಿದೆ. Order, order, order.
Sidlinga, Sidlinga, Sidlinga. ಡಿಂಗರ್ಬಿಲ್ಲಿ, ಡಿಂಗರ್ಬಿಲ್ಲಿ, ಡಿಂಗರ್ಬಿಲ್ಲಿ.
ನಾನು ಸತ್ಯವನ್ನು ಹೇಳುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳೋದು?
ನಾನು ಸತ್ಯವನ್ನು ಹೇಳ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳೋದಿಲ್ಲ.
ಸಿದ್ಲಿಂಗ, ನಿನ್ನ ಯಾರಿದ್ದಾರೆ?
ನನ್ನ ಪೂರ್ವ ರೀ, ನನ್ನ ಪೂರ್ವ Hiramma teacher, Fatima teacher, Saubhagya teacher, Salma teacher ಇದ್ದಾರೆ.
ಹೋಗಿ ಅವ್ನು ಕೇಳ್ತೀನಿ. ಮೈಕ್ ಕೊಡು. ಡಿಂಗರ್ ಬಿಲ್ಲಿ, ನಿನ್ನ ಪರವಾಗಿ ಸಾಕ್ಷಿಗಳು ಯಾರಿದ್ದಾರೆ?
ನನ್ನ ಪರವಾಗಿ Mantesh sir, Suri sir, Shivananda sir ಇದ್ದಾರೆ.
ನಾವು ಸತ್ಯವನ್ನು ಹೇಳುತ್ತೇವೆ, ಸತ್ಯವನ್ನು ಬಿಟ್ಟು ಬೇರೆ ಏನು.
ನಾವು ಸತ್ಯವನ್ನು ಹೇಳುತ್ತೇವೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳುವುದಿಲ್ಲ.
ನಾವು ಸತ್ಯವನ್ನು ಹೇಳುತ್ತೇವೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳುವುದಿಲ್ಲ. ಈಗ ನೀವು ನೀವ ಈಗ ಸಾಕ್ಷಿ ನೀವ್ ಏನ್ ಹೇಳ್ತೀರಿ ಹೇಳ್ರಿ.
ಗಿಡದಿಂದ ಗಿಡಕ್ ಜಿಗಿತೈತಿ ಮಂಗ, ಗಿಡದಿಂದ ಗಿಡಕ್ ಜಿಗಿತೈತಿ ಮಂಗ, ಯಾವುದೇ ತಪ್ಪು ಮಾಡಿಲ್ಲ ನಮ್ಮ ಸಿದ್ಲಿಂಗ.
Order, order, order. ಈಗ ನೀವು ಸಾಕ್ಷಿ ಏನ್ ಹೇಳ್ತೀರಿ ಹೇಳ್ರಿ.
ಅನ್ನಕ್ಕೆ ಹಾಕ್ತಾರ ಉಪ್ಪ, ಅನ್ನಕ್ಕೆ ಹಾಕ್ತಾರ ಉಪ್ಪ, ಡಿಂಗರ್ ಬಿಲ್ಲಿ ಮಾಡಿಲ್ಲ ತಪ್ಪ.
Order, order, order. ನಾನು 20 ವರ್ಷ ಸರ್ವಿಸ್ ಮಾಡಕತ್ತ ಒಳಗ ಇಂಥ ಕೇಸ್ ಒಟ್ಟ ನೋಡಿಲ್ಲ.
ಒಂದು ಸೊಟ್ಟ ಉಪ್ಪಿನಕಾಯಿಗೆ ಡ್ರೈವರ್ಸ? ನನಗ ಹುಚ್ಚಿಡಿದು ಹೋಗೈತಿ. ಈ ಕೇಸ್ನ್ಯಾಗ ಎರಡೂ ಕಡೆ ಸಾಕ್ಷಿ ಇರೋದ್ರಿಂದ ನನಗ್ ಕೇಸ್ನ್ಯಾಗ ಜಡ್ಜ್ಮೆಂಟ್ ಕೊಡೋದಾಗಂಗಿಲ್ಲ. ಅದಕ್ಕೆ ನೀವು ಕೊಪ್ಪಳದ ಗವಿಸಿದ್ದೇಶ್ವರ ಅಜ್ಜಾರ್ ಕಡೆ ಹೋಗ್ರಿ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ, ಜನಸೇವೆಗೆಂದೇ ಹುಟ್ಟಿರುವ ದೇವರಾಟು. ಇವರ ನೆರಳೇ ಬಡವರಿಗೆ ನೂರಾನಿಯಾಗು. ಈ ಮಣ್ಣಿಗೂ ಇವರ ಅರವಳಿಕೆ, ಪ್ರತಿ ಉಸಿರು ಇವರ ನೆನಪು. ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ ಜಯ ಜಯ ರತ್ನಾಕರ ಜಯ ರತ್ನಾಕರ ಜಯ ರತ್ನಾಕರ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅಜ್ಜ ಅವ್ರಿಗೆ ನನ್ನ ಪ್ರಣಾಮಗಳು. ಅಜ್ಜ ಅವ್ರಿಗೆ ನನ್ನ ಪ್ರಣಾಮಗಳು.
ಅಪ್ಪ ಅವರಿಗೆ ನಮ್ಮ ಪ್ರಣಾಮಗಳು.
ಏನ್ಪಾ ಸಿದ್ಲಿಂಗ, ನೀನು ನಿನ್ನ ಹೆಂಡತಿ ಬ್ಯಾರೆ ಬ್ಯಾರೆ ಬಂದಿರಲ್ಲ, ಏನ್ ನಿಮ್ ಸಮಸ್ಯೆ? ಅಜ್ಜಾರ, ತವ್ರ ಮನಿಗೆ ಹಡ್ಯಾಕ್ ಹೇಳ್ರಿ. ನಾ ಮಗನ್ ನೋಡಾಕಂತ ಹೋಗೇನ್ರಿ. ನೀವು ಊಟ ಹತ್ಬಿಟ್ಟ ಊಟದಾಗ ಉಪ್ಪಿನಕಾಯಿ ಹೇಳ್ರಿ.
ಏನ್ವಾ ನಿನ್ ಸಮಸ್ಯೆ?
ಅಜ್ಜಾರ, ಊಟ ಹಚ್ಚಿ ಕೊಟ್ಟಿನ್ರಿ. ಊಟದಾಗ ಚಟ್ನಿನೂ ಹಚ್ಚಿ ಕೊಟ್ಟಿನ್ರಿ, ಉಳ್ಳಾಗಡ್ಡಿನೂ ಹೆಚ್ಚಿ ಕೊಟ್ಟಿನ್ರಿ, ಅದ್ರ ಜೊತೆ ಖಾರಾನು ಹಚ್ಚಿನ್ರಿ. ಉಪ್ಪಿನಕಾಯಿ ಒಂದ ಇಲ್ರಿ. ಅದ್ರಾಗ ರೀ ಈ ಇತ್ತಿತ್ಲ ಬಾಳ್ ಕುಡಿಯಾತ ನೋಡ್ರಿ, ಹೇಳ್ರಿ ಇವಂಗ.
ಏನ್ ಸಿದ್ಲಿಂಗ, ನೀ ಕುಡಿದಿದ್ರ ಆ ಹೆಣ್ಮಗಳಿಗೆ ಅಷ್ಟ್ಯಾಕ್ ತ್ರಾಸ್ ಕೊಡ್ತಿ? ನೀ ಕುಡಿದಿದ್ರ ನೀರ್ ಕುಡಿ, ನೀರ್ ಬ್ಯಾಡಂದ್ರ ಮಜ್ಗಿ ಕುಡಿ, ಮಜ್ಗಿ ಬ್ಯಾಡಂದ್ರ ಸರ್ಬತ್ ಕುಡಿ, ಆದ್ರ ಶೇರೆ ಕುಡಿಯಾಕ ಹೋಗ್ಬೇಡ. ನೀ ಮಾಡು ಚಟ ನಿನ್ ಮಕ್ಕಳ ಮ್ಯಾಗ ಪ್ರಭಾವ ಬೀರ್ತೈತಿ. ನಾ ಹೇಳೋದ್ ಹೇಳಂಪ, ನನ್ ಮಾತ್ ಕೇಳಿದ್ರ ನಿನಗ ನಿನ್ ಹೆಂಡತಿಗೆ ಚಲೋ ಆಕತಿ, ಇಲ್ಲಿಕಂದ್ರ ಆ ಬಾರ್ ಅಂಗಡಿಯಂಗ ಚಲೋ ಆಕತಿ.
ತಪ್ಪಾತ್ರಿ ಅಜ್ಜಾರ, ನೀವ್ ಹೇಳ್ದಂಗ ಕೇಳ್ತೇನ್ರಿ. ಇನ್ನೊಮ್ಮೆ ಕುಡಿದ್ ಬಿಡ್ತೇನ್ರಿ.
ಹಾ, ಹೇಳಪ್ಪ. ಹಾ, ನೀನು ಹೇಳುವ. ಇಬ್ರು ಕೈ ಕೈ ಜೋಡಿಸ್ರಿ. ಇನ್ಮೇಂತ್ರ ನಾ ಹೇಳ್ದಂಗ ಕೇಳ್ಕೊಂಡ್ ತೋರಿ.
ಹ್ಞೂನ್ರಿ ಅಜ್ಜ.
ಮಣ್ಣಿನ ಮಗನು ಇವನು ಕೊಡುಗೈದಾನಿ, ಚಿನ್ನದ ಮಗನು ಇವನು ಅದ್ಭುತ ಜ್ಞಾನಿ. ಜನಸೇವೆಗೆಂದೇ ಹುಟ್ಟಿರುವ ದೇವರ ಇವರ ನೆರಳೇ ಬಡವರಿಗೆ ನೂರಾನೆಯ ಬಲವು. ಈ ಮಣ್ಣಿಗೂ ಇವರ ಗುಣವೈತಿ, ಪ್ರತಿ ಉಸಿರು ಇವರ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ. ತುಂಬಿದ ಮನೆಯೊಳಗೆ ನಗೆಯಲ್ಲಿ ನಗುವೆಯ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ, ಬೇರೆಯಾದರೆ ಜೇನಿ.